ಹಲೋ ಗಾಯ್ಸ್, ನಮಸ್ಕಾರ. ಸಣ್ಣ ಮಲ್ಲಮ್ಮನ ಇಂಟರ್ವ್ಯೂ ಮಾಡಕ್ ಬಂದೀನಿ, ಬರ್ರಿ ಇಂಟರ್ವ್ಯೂ ಮಾಡಮಂತ ಇವತ್ತ. ಆ ನೀಲಮ್ಮ, ಊಟ ಮಾಡಿದೇನಿಲ್ಲ?
ಹ್ಞೂ ಹೇಳು. ಊಟ ಮಾಡೇ ಇಲ್ಲ ಯಪ್ಪ ಇನ್ನ.
ಯಾಕ?
ಏನ್ ಮಾಡಿ ಬಿಸಿಲು ಹತ್ತೈತಿ, ಬಂದು ಮುಕ್ಕೊಂಡೆ.
ಹಾ, ಮತ್ತ ಊಟ ಗೀಟ ಮಾಡಿ ಚಂದ ಮಕ್ಕೋಬೇಕ. ಬಾಗ ಕೆಲಸ ಮಾಡಿ ಬಂದಿರ್ತಿಲ್ಲ, ಚಂದ ಊಟ ಮಾಡಿ ಮಕ್ಕೊಂಬಿಡ್ಬೇಕು.
ಬ್ಯಾಸರಾಗಿತ್ತಪ್ಪ, ಅದಕ್ಕೆ ಏನ್ ಮಾಡ್ಲಿ?
ಅಲ್ಲಿ ಅಲ್ಲಿ ನೋಡ್ ಸ್ವಲ್ಪ ನೀನ, ನೀ ಸೇಮ್ ಬಿಗ್ ಬಾಸ್ ಮಲ್ಲಮ್ಮ ಕಣ್ಣಂಗ್ ಕಾಣಲ್ಲ ನೀನು.
ನಿನ್ನ ನೋಡ್ತ ಯಾವ ಮಲ್ಲ ಮಲ್ಲ?
ಬಿಗ್ ಬಾಸ್ ತಗೋಬೇಕು ಮಲ್ಲಮ್ಮ ತದಳ.
ಹ್ಮ್
ಈ ಕಡೆ ಉತ್ತರ ಕರ್ನಾಟಕದಾಗ ಬಾರಿ ಹೋಗಿ ಬಿಗ್ ಬಾಸ್ ದಾಗ ಹೋಗಿ ಎಷ್ಟೋ ದಿನ ಇದ್ದು ಬಂದ್ಲಕ್ಕಿ.
ಹ್ಮ್ ಹ್ಮ್ ಹೌದನ?
ಹಾ, ಆಕಿನೂ ಸುಮ್ ನಿನ್ನಂಗ ಮಾತಾಡಿ ಮಾತಾಡಿ ಫೇಮಸ್ ಆಗ್ಬಿಡ್ತಿಲ್ಲ.
ಫೇಮಸ್ ಆದ್ಲು.
ನೀನು ಹಂಗೆ ಕಾಣಕತ್ತಿ ಒಂದಿಟ್ಟು. ಅಲ್ಲಿ ನೋಡ್ ಸ್ವಲ್ಪ ಮಂದಿ ನೋಡ್ತಾರ ನಿನ್ನ.
ಏನ್ ನೋಡ್ಲಿ?
ನೀನು ಸಣ್ಣ ಬಿಗ್ ಸಣ್ಣ ಮಲ್ಲಮ್ಮ ಅದೀನಿ.
ಹ್ಮ್ ಮಲ್ಲ ಬಂದ್ ತಲೆ ಬಿಟ್ಕೊಂಡ್.
ಮಲ್ಲಮ್ಮ ಏನ್ ತಲೆ ಬಿಟ್ಟು ಬಂದಿರ್ತಾರ
ಹ್ಮ್ ನಾ ತಲೆ ಬಿಟ್ಟಿನಿ ಇಲ್ಲಿ.
ಹಂಗೆ ಅದಿ ನೀನು ಒಂದ್ ಸ್ವಲ್ಪ ನೋಡಾಕ.
ಹ್ಮ್
ಮತ್ತ ಏನ್ ಈಗ ಟಿವ್ಯಾಗ ಬರಂಗ ಏನ್ರ ಪ್ಲಾನ್ ಮಾಡಿದೇನ ಮತ್ತ?
ಎಲ್ಲಿ ಮಾಡಕ್ ಹೋಲೆ ಅಪ್ಪ, ನಂದ ಚಂತನ ಮುಕ್ಕಳು ಹರಿಯಂಗ್ ದಗದದ.
ಟಿವ್ಯಾಗ ಬರ್
ನಿಂದ ನಿಂದೇನ್ ಟಿವ್ಯಾಗ ಬರಾಕ್ ಹೋಲಿ?
ಎಷ್ಟಾಗದವ?
ಗೋಜನ್ ಕಸ ಐತಿ, ಕಳ್ಳನ್ ಕಸ ಐತಿ, ನಾ ಜೋಳದ ಹೊಲಕ್ ಹೋಗ್ಬೇಕು.
ಹ್ಮ್ ಹ್ಮ್
ಹ್ಮ್ ಇಷ್ಟು ದಗದ ಇಟ್ಕೊಂಡು ನಾ ಎಲ್ಲಿ ಟಿವ್ಯಾಗ ಬರ್ಲೇಪ್ಪ?
ಟಿವ್ಯಾಗ ಬೇಡ, ಫೋನ್ದಾಗಾರ ಬರ್ತೀಯಲ್ಲ?
ಎದ್ರಾಗೂ ಬೇಡಪ್ಪ ಯಪ್ಪ, ನಮ್ಮ ಹೆಸರು ಬೇಡ.
ಬೇಡ. ಆತ್ ಮತ್ತೇನ್ ಮಜ್ಗಿ ಗಿಜ್ಗಿ ಏನ್ರ ಮಾಡಿ ಏನಿಲ್ಲ?
ಯಾವ ಮಜ್ಜಿಗೆ ಮಾಡ್ಲಲ್ಲ, ಅದು ಎಮ್ಮಿನ ವಾಪಸ್ ಹಿಡ್ಸ್ಕೊಂಡ್
ಎಲ್ಲ ಮಾರಿಟ್ಟು ಎಮ್ಮಿ
ಐತಿ, ಎಮ್ಮಿಗೆ ಹೋಗ್ಯಾರ.
ಏಸದವ?
ಒಂದ ಐತಿ ಅದು, ಒಪ್ಪತ್ತು ಮುಕ್ಕೊಂಡುತ್ತ ಚಂಜಿನ ಗುಣಕ್ ಸೇರಿ.
ಆತ್ ಮಜ್ಗಿ ಮಾಡ್ರಿ ಏನ್ ಒಂದಿಷ್ಟು ತಂದು ಅಲ್ಲ, ಮಜ್ಗಿ ತಂದು ಕೊಡ್ಬೇಕು.
ಇಲ್ಲ, ಎರಡು ದಿನ ಆತ್ ಮಜ್ಜಿಗೆನೇ ಇಲ್ಲ.
ಈಗ ಮಂಜ ಬಂದಿರ್ತಾನ ಒಂದಿಟ್ಟು ಇಲ್ಲಿ ಮಜ್ಗಿ ಗಿಜ್ಗಿ ತಂದು ಕೊಡ್ಬೇಕು ಒಂದಿಷ್ಟು ಬಂದಿರ್ತಾನ.
ಇದ್ರು ಕೊಡ್ತಿದ್ದೆ ಅವಾಗ. ಇಷ್ಟಿದ್ದು ನಿನ್ ಮಗಳಿಗಾರ ಒಂದ್ ಮುಕ್ಕೊಯ್ಯೋ ಅಂತ ಕೊಡ್ತಿದ್ದೆ. ಈಗ ಅದು ಇಲ್ಲ, ಅದು ಇಲ್ಲ, ನಾವು ಹೊಲ್ ಬರ್ಸೇವು.
ಮತ್ತ ಸುಭಾಸ ಹಾಲ್ ಡೈರಿ ಹಾಕ್ತಾನಲ್ಲ, ಮತ್ತ ಅವನ್ ತಾಕರ ಇಸ್ಕೋಬೇಕಲ್ಲ ಒಂದಿವ್ಸ.
ನಾ ಎಲ್ಲಿ ಸುಮ್ಕೂನೆ ರೊಕ್ಕ ಕೊಡ್ತೀಯೇನ?
ರೊಕ್ಕ ಎದಕ್ ಬೇಕು? ಮಣ್ಣವ್ರಿಗೆ ರೊಕ್ಕ ತಗೋತಾರ ಯಾರ?
ಅಯ್ಯ, ಯಾರು ಬಿಡಂಗ್ ನೋಡಪ್ಪ.
ಹೌದಾವ? ಬಾಯ್ ಇಲ್ಲಿ, ಬಾಯ್.
ಯಾಕ?
ಆ ಇಲ್ಲಿ ನೋಡಿಲ್ಲಿ, ನಿಮ್ಮ ಅಪ್ಪ ಹಾಲ್ ಮಾರಕ್ ಹೋಗ್ತಾನಲ್ಲ?
ಹ್ಮ್ ಹ್ಮ್ ಹ್ಮ್
ಆ ಹೋಗ್ತಾನಲ್ಲ. ಈಗ ನೀ ಹ್ಮ್ ಇಲ್ಲಿ ಆಯಿಗೆ ಒಂದಿವ್ಸ ಹಾಲು ಕೊಡು ಅಂದ್ರೆ ಕೊಡಲ್ಲ ಅಂತ
ಯಾವಾಗ ಕೊಟ್ಟಿಲ್ಲ, ಇನ್ನೇನ್ ಕೊಡುದು?
ಕೊಡ್ತಾನಲ್ಲ? ಕೊಡುವನ ಕೊಡುವನ?
ಹಾ, ಅವಾಗ ಕೊಟ್ಟಿದ್ದಾನ.
ಹ್ಮ್
ಯಾವಾಗ ಈ ಸಾಲ ಕೊಟ್ಟಿಲ್ಲ.
ಅಲ್ಬೇನಿಲ್ಲಮ್ಮ, ಈಗ ಈ ತಂಬಾಕ ಕೊಡಲ್ಲ ನೀ?
ಹ್ಮ್ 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 ತಂಬಾಕ ನೀನ ಈಗ ಸುತ್ತ ಇಟ್ಕೊಂಡ.
ಎಲ್ಲದ ತಂಬಾಕ? ತಂಬಾಕ್ ತಿನ್ನೋದು ಬಿಟ್ಬಿಟ್ಟು ಏನ್ ಬಿಟ್ಬಿಟ್ಟು ಏನ್ ಬೇಡ
ಹಾಕೋತೀನಿ ಹಾಕೋತೀನಿ.
ಹಾಕೋತಿ ತೋ ಮತ್ ಹಾಕೋ.
ಹ್ಮ್ ಒಲ್ ಬಿಡಿಯಪ್ಪ, ಮಕ್ಕೋತೀನಿ ತಟ್ಗು ಒಳ್ಳಾಡ್ಬೇಕತ್ ನಂದು. ನಿಮ್ಮ ಬರ್ತಾವೆ ಸದ್ಯಕ್ಕೆ ಇನ್ನ.
ಯಮ್ಮ ನೀನು ಮಕ್ಕೋಬಾರ್ದು ಇವತ್ತ.
ಯಾಕ?
ನಾ ಅಲ್ಲಿಂದ ಬಂದೀನಿ ನಡ್ಕೋತ ಈ ಸಣ್ಣ ಮಲ್ಲಮ್ಮನ್ ನೋಡಾಕ.
ಅಲ್ಲಿ ಗಾಡಿ ನಿಂತೈತಿ.
ಮತ್ ಗಾಡಿ ತಗೊಂಡ ಬಂದೀನಿ, ನಡ್ಕೋತ ಬಂದ್ರೆ ಎರಡ್ ದಿನ ಆಕಿತ್ತು.
ಹ್ಮ್, ಮತ್ ನಡ್ಕೋತ. ಹ್ಮ್, ಮಲ್ಲಮ್ಮ ನೋಡಕ್ ಬಂದಿ ನೀನು?
ಹ್ಮ್ ಹ್ಮ್ ಸಣ್ಣ ಮಲ್ಲಮ್ಮನ ನೋಡಾಕ್ ಬಂದೀನಿ ನಾನೀಗ.
ಹೌದಾ?
ಹ್ಮ್
ನೀನು ರೊಕ್ಕ ಬರೋ ಚಾನ್ಸಿಗೆ ನೀವ್ ಮಾಡ್ಕೋತಿ.
ಯಾರಕ್ ಬರ್ತವೆ ಅಮ್ಮ, ಎಲ್ಲಿ ಬರ್ತಾವು? ಆ ನಾ ದುಡಿಲಾರ್ದ ಗತಿ ಇಲ್ಲ, ದುಡ್ಡು ದುಡ್ಡು ದುಡ್ದು ಕಾಲ್ ಸೌದೋಗ್ಯಾವ.
ರೊಕ್ಕ ಸಂಬಂಧ. ಹ್ಮ್, ಅದಕ್ಕೆ ಇದನ್ನ ದಗದ ಮಾಡ್ಬೇಕಂದೆ.
ಹ್ಮ್ ನೀನು ಸುಮ್ಮ ಒಂದ್ ಯಾವ್ದಾರ ಒಂದ್ ಚಾಲು ಮಾಡ ಮತ್ತಂದ ಚಾಲು ಮಾಡಂಗ್ ಮಾಡೀನಿ.
ಹಾ ಹಾ
ನೀನ ಸಣ್ಣ ಮಲ್ಲಮ್ಮ, ನೀನೊಂದ್ ಎರಡು ವಿಡಿಯೋ ಹಾಕ್ತೀನಿ, ಮಂದಿ ನೋಡಿ ಲೈಕ್ ಮಾಡಿದ್ರ ಬೇಸ್ ಐತಿ, ಇಲ್ಲಿ ಹಿಂಗ್ ಮ್ಯಾಗ ಎತ್ಕೊಂಡ್ ಹೊಕ್ಕಾರ.
ಹಾ ಹಾ, ಹೌದನು?
ಹ್ಮ್ ಹಿಂಗ್ ವಿಡಿಯೋ ಮ್ಯಾಗ ಸರಸ್ತಾರ, ಹಿಂಗ್ ಸರಕ್ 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 ಅಂತಂದ್ ನೋಡಿದ್ರ ಮಲ್ಲಮ್ಮನ ಇದ್ದಂಗ ಅದಾಳ ಅಂತ ಸ್ವಲ್ಪ ದಿಟ್ಟಿಸ್ ನೋಡಿದ್ರ ಒಂದ್ ಎರಡ್ ಲೈಕ್ ಕೊಡ್ತಾರ, ಇಲ್ಲಿ ಹಿಂಗ್ ಮ್ಯಾಗ ಸರಸ್ತಾರ ವಿಡಿಯೋ.
ಹೌದನು? ಹಾ, ಯಾಕೆ ಹೋಗಲ್ ಬಿಡಲ್ಲ ಅಂತ ಒಂದ್ ಏನ್ ಮಾಡ್ತಿ? ನಮಗ ರಟ್ಟಿಗೆ ನಮಗ ಕೊಟ್ಟಾರ ಪರಮಾತ್ಮ, ನಮ್ ರಟ್ಟಿನ ನಾವು ದುಡ್ಸ್ಕೋಬೇಕು, ಮಂದಿದ್ ಬ್ಯಾಡ.
ಹ್ಮ್ ಹೌದು.
ಆಯ್ತೇನ?
ಮಂದಿ ಯಾಕ್ ಬೇಕ್ ಬೇ, ಮಂದಿ ತಾಕ ಏನು ಬೇಡಕ್ ಹೋಕ್ಕಿವಿ ನಾವು?
ಯಾಕೆ ಬೇಕಲ್ಲ?
ಅವ್ರು ನೋಡ್ತಾರ ಬ್ರೀ, ನೋಡಿದ್ರ ಸಾಕ, ಅವ್ರು ನೋಡಿದ್ರ ನಮ್ಮನ್ ರಾಕ್ ಬರ್ತಾವ.
ಹ್ಮ್, ಮಂದಪ್ಪ ಮಂದಪ್ಪ ನಾನು ಆತು.
ಆಯಮ್ಮ ಬಂದ ಮಂಜು ಬರಾಗದ ಅಲ್ಲ, ನಮ್ಗ ನೋಡಿದ್ರ ರಾಕ್ ಬರ್ತಾವು,
ಹ್ಮ್, ನೋಡ್ಲಿಕ್ಕಂದ್ರ
ನೋಡ್ಲಿಕ್ ರಾಕ್ ಬರೋದಿಲ್ಲ.
ಹೋಗ್ಬಿಡ್ತೀನಿ ಯಾಕ?
ಹಾ ಹೋಲ್ ರಾಕ ನೋಡಿದ್ರ ಏನ್ ಕೆಲಸ ಮಾಡ್ದಂಗ ಆಗತ್ತನ ಅವ್ರ ಕಡೆ?
ಹ್ಮ್, ಎದಕ್ ಬೇಕು ಬಿಡಲ್ಲ, ಅದನ್ನ ಏನ್ ಮಾಡ್ತೀವಿ ಹೋಗ್ಲತ್ತಾಗ.
ನೋಡಾಕೇನ್ ರಟ್ ಬೇಕನ, ಕಣ್ಣಿದ್ರ ಸಾಕು.
ಹ್ಮ್ ಹ್ಮ್, ನಾವು ಭೂಮಿ ತಾಯಿಗೆ ನಮ್ಮ ಬಣ್ಣ ಕೊಟ್ಟು ಭೂಮಿ ತಾಯಿ ಬಣ್ಣ ನಾವು ತಗೊಂಡ್ರ ನಮ್ಗೆ ಎಲ್ಲಿ ಹೋದ್ರು ತುತ್ತನ್ನ ಬಿಡುಗಡೆ ಇಲ್ಲ, ಕೊಡ್ತಾನ.
ಹೌದು. ಹ್ಮ್
ನಾವು ಭೂಮಿ ಮ್ಯಾಗ ದುಡಿಸ್ಬಾರ್ದು, ನಾವು ಮನ್ಯಾಗ ಚಂದ ಕುಂತ್ಕೊಂಡು ಉಣ್ತೀನಿ, ನನ್ಗೆ ತಂದು ಹಾಕ್ರಿ ಅಂದ್ರ ಸಾಧ್ಯ ಆಗಂಗಿಲ್ಲ. ದೇವ್ರು ಎಲ್ಲಿ ಹೋದ್ರು ಕೊಡಂಗಿಲ್ಲ.
ಹೌದು.
ಈ ಮಾತು ಕರೆ.
ಮತ್ತೀಗ ಏನ್ ಮಾಡ್ಬೇಕಂತ ಹೇಳಮ್ಮ? ನೋಡಿ ಸಣ್ಣ ಮಲ್ಲಮ್ಮ ಹಾಕ್ತೀನಿ ಹಿಡಿದಾಗ ಚಕ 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 ಬರ್ತಾವ.
ಹ್ಮ್.